ಪಂಚ ಪರಮೇಷ್ಠಿಗಳು ಭಾಗ ಐದು. ಪಂಚ ಪರಮೇಷ್ಠಿಗಳು ಭಾಗ ಐದು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ, ಸಮಸ್ತ ನನ್ನ ಗುರುಗಳಿಗೆ ಜಯವಾಗಲಿ. ಈಗ ನೀವು ಕೇಳ್ತಾ ಇದ್ದೀರಿ ಪಂಚ ಪರಮೇಷ್ಠಿಗಳು ಭಾಗ ಐದು. ನಾಲ್ಕು ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅವುಗಳನ್ನ ಕೇಳ್ಕೊಬರ್ರಿ ನೇರವಾಗಿ. ಇದನ್ನ ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ, ಮತ್ತು ನನ್ನನ್ನು ಬೈಬೇಡ್ರಿ, ಏನು ಗೊತ್ತಾಗೋದಿಲ್ಲ ಅಂತ ಹೇಳಬೇಡ್ರಿ. ಯಾಕೆಂದರೆ ಹಿಂದೆ ನಾಲ್ಕು ಭಾಗಗಳು ಮುಗಿದೋಗಿದಾವೆ ನೋಡ್ರಿ. ಪ್ರಶ್ನೋತ್ತರ ಎಷ್ಟಾಗಿದ್ದಾವೆ ಯಾರಿಗ್ಯಾರು ಗೊತ್ತಿದೆ ಹೇಳ್ರಿ ನೋಡೋಣ, ಯಾರೊಬ್ರು ಹೇಳ್ರಿ. ಪ್ರಶ್ನೋತ್ತರಗಳು ಎಷ್ಟಾಗಿದ್ದು ನಿನ್ನೆ ನೀವು ಹೋಗ್ಬೇಕಿದ್ರೆ ನಾಲ್ಕನೇ ಭಾಗದಲ್ಲಿ ಎಷ್ಟು ಪ್ರಶ್ನೆಗಳು ಮುಗಿದಿದ್ದು ಹೇಳ್ರಿ ನೋಡೋಣ. ಎಂಬತ್ತ ಐದು ಪ್ರಶ್ನೆಗಳು ಮುಗಿದಿದ್ವು ಅಲ್ವಾ? ಅದರಲ್ಲಿ ಏನಾಗಿತ್ತು ಅಂದರೆ, ಈಗ ಅರಿಹಂತ ಭಗವಾನರ ಗುಣದ ವಿಷಯ ನಡೀತಾ ಇದೆ. ಅದರೊಳಗಡೆ ಅರಿಹಂತ ಭಗವಾನರದ್ದು ಜನ್ಮದ ಹತ್ತು ಅತಿಶಯಗಳ ಬಗ್ಗೆ ಹೇಳಲಾಯಿತು ಅಲ್ವಾ? ಅದನ್ನು ನೀವು ಪೂರಾ ಕೇಳಿಕೊಂಡು ಹತ್ತು ಹತ್ತು ಗುಣಗಳ ಬಗ್ಗೆ ಕೇಳ್ಕೊಂಡು, ಅತಿಶಯ ಗುಣಗಳ ಬಗ್ಗೆ ಕೇಳ್ಕೊಂಡು ನೀವು ಹೋಗಿದ್ರಿ. ಆವಾಗ ಸಮಯ ಆಯಿತು ಅಂತ ಹೋಗ್ಬಿಟ್ರಿ. ಈಗ ಪ್ರಶ್ನೆ ಇನ್ನು ಮುಂದೆ ಎಷ್ಟಪ್ಪ ಹೇಳ್ರಿ ನೋಡೋಣ. ಆದರೆ ಯಾವುದ್ರ ಬಗ್ಗೆ ಹೇಳೋದಿದೆ ಹೇಳ್ರಿ. ಹಾಂ, ಇನ್ನು ಮುಂದೆ ಆ ಜನ್ಮದ ಮುಗಿದಿತ್ತಲ್ವಾ ಹತ್ತು ಗುಣ. ಹಾಂ, ಇನ್ನು ಮುಂದೆ ಕೇವಲ ಜ್ಞಾನದ ಹತ್ತು ಅತಿಶಯ ಗುಣಗಳ ಬಗ್ಗೆ ಪ್ರಶ್ನೆ ನಡೀತದೆ. ಆಯಿತು, ನೀವು ತಯಾರಿದ್ದೀರಿ? ಹಾಂ, ನಿಮ್ಮ ಕೈಯಲ್ಲಿ ಪುಸ್ತಕ ಮತ್ತು ಲೇಖನಿ ಇರಲೇಬೇಕು. ಹಾಂ, ಆಯಿತು, ಪ್ರಾರಂಭ. ಹ್ಞೂ, ಪ್ರಶ್ನೆ ಎಂಬತ್ತ ಆರು, ಗವ್ಯುತಿ ಶತ ಚತುಷ್ಟಯ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರ ಸಮೋಷಣ ಎಲ್ಲಿ ವಿರಾಜಮಾನ ಇರುವುದೋ ಅಲ್ಲಿ ನೂರು ನೂರು ಲಘು ಯೋಜನ ಎಲ್ಲ ದಿಕ್ಕುಗಳಲ್ಲಿ ಜನರಿಗೆ ಮತ್ತು ತಿರ್ಯಂಚ ಪ್ರಾಣಿಗಳಿಗೆ ಸುಲಭವಾಗಿ ಉತ್ತಮ ಆಹಾರ, ನೀರು, ವಾತಾವರಣ ಎಲ್ಲವೂ ಸಿಗುವುದು. ಇದು ಅವರ ಹನ್ನೊಂದು ಸಂಖ್ಯೆ ಅತಿಶಯ ಗುಣ ಇದೆ. ಈಗ ಹನ್ನೊಂದು ಗುಣ ಆಯ್ತಲ್ಲ ಅವ್ರದ್ದು, ಅಂದರೆ ಹತ್ತು ಹಿಂದೆ ಆಗಿತ್ತಲ್ಲ, ಇದು ಹನ್ನೊಂದರಿಂದ ಈ ರೀತಿ ಅಂದರೆ ನಿರಂತರ ಗುಣಗಳನ್ನ ಹೇಳ್ತಾ ಹೋಗ್ತೀನಿ, ಅರ್ಥ ಆಯಿತು. ಪ್ರಶ್ನೆ ಎಂಬತ್ತ ಏಳು, ಆಕಾಶಗಾಮಿತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರು ಭೂಮಿಗೆ ಇಳಿಯದೆಯೇ, ಹೇಗೆ ನಿಮಗೆ ಗೊತ್ತಿದೆ ಅವರು ಅಂದರೆ ಅವರಿಗೆ ಕೇವಲ ಜ್ಞಾನ ಆದ ತಕ್ಷಣವೇ ಅವರು ಈ ಭೂಮಿಯಿಂದ ಐದು ಸಾವಿರ ಧನುಷು ಮೇಲೆ ಹೋಗಿ ವಿರಾಜಮಾನರಾಗ್ತಾರೆ, ಅದು ನಿಮ್ಗೆ ಗೊತ್ತಿದೆ ಅಲ್ವಾ? ಹ್ಞೂ, ಮತ್ತೆ ಅವರು ಕೆಳಗಡೆ ಬರೋದಿಲ್ಲ, ಇರಲಿ. ನೋಡಿ, ಇನ್ನೊಂದ್ಸಲ ಕೇಳ್ರಿ. ತೀರ್ಥಂಕರರು ಭೂಮಿಗೆ ಇಳಿಯದೆಯೇ ಆಕಾಶ ಮಾರ್ಗದಲ್ಲಿ ಯಾವ ಸ್ಥಳದ ಜನಗಳ ಪುಣ್ಯ ಆಕರ್ಷಣೆ ಮಾಡುತ್ತದೆಯೋ ಆ ಕಡೆಗೆ ವಿಹರಿಸುವರು. ಆಗ ಅವರ ಪಾದಗಳ ಕೆಳಗಡೆ ದೇವತೆಗಳು ಅತಿ ಭಕ್ತಿಯಿಂದ ಸ್ವರ್ಣ ಕಮಲ ಅಂದರೆ ಬಂಗಾರದ ಕಮಲಗಳ ರಚನೆಯನ್ನು ಮಾಡುತ್ತಾರೆ. ಇದು ಅವರು ಎಷ್ಟಾಯ್ತು ಈಗ? ಹನ್ನೆರಡು ಗುಣ ಆಯ್ತು ಅವ್ರದ್ದು, ಅತಿಶಯ ಗುಣ ಅಲ್ವಾ? ಹ್ಞೂ, ಇನ್ನು ಮುಂದೆ ಪ್ರಶ್ನೆ ಎಂಬತ್ತ ಎಂಟು, ಪ್ರಾಣಿಘಾತ ನಿವಾರಕ ಅತಿಶಯ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರು ಹಿಂದೆ ಮಾಡಿದಂಥ ಘೋರ ತಪ ಮತ್ತು ಅಹಿಂಸಾ ಭಾವನೆ ಆ ಫಲದಿಂದ ಈಗ ಅವರ ಪಾದಗಳ ಕೆಳಗಡೆ ಯಾವುದೇ ಜೀವಿ ಬಂದರೂ ಕೂಡ ಅದು ಯಾವುದೇ ರೀತಿ ಬಾಧೆಗೆ ಒಳಗಾಗುವುದಿಲ್ಲ, ಸಾಯುವುದಿಲ್ಲ. ಇದು ಅವರ ಅಹಿಂಸಾ ಮಹಾವ್ರತದ ಮಹಿಮೆಯ ಫಲವೇ ಇದೆ. ಇದು ಹದಿ ಹದಿಮೂರನೇ ಅವರ ಅತಿಶಯ ಗುಣ ಆಯಿತು ಅಲ್ವಾ? ಹದಿಮೂರು ಗುಣಗಳಾದವು ಈಗ. ಹ್ಞೂ ಇನ್ನು ಮುಂದೆ ಪ್ರಶ್ನೆ ಎಂಬತ್ತ ಒಂಬತ್ತು, ನಿರಾ ಆಹಾರತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರಿಗೆ ಶರೀರ ಇದ್ದರೂ ಕೂಡ ಆ ವೇದನೀಯ ಕರ್ಮ ಏನು ಮಾಡ್ತದೆ ಅಂದರೆ ಇಂದ್ರಿಯಗಳನ್ನು ಸುಖ ದುಃಖ ಕೊಡಿಸ್ತದೆ. ಆದರೂ ಕೂಡ ತೀರ್ಥಂಕರರಿಗೆ ಶರೀರ ಇದ್ದರೂ ಕೂಡ ಮೋಹನೀಯ ಕರ್ಮದ ನಾಶ ಆಗಿರುವುದರಿಂದ ಹಸಿವೆ ಮತ್ತು ಬಾಯಾರಿಕೆಗಳು ಬಾಧಿಸಲು ಅಸಮರ್ಥವಾಗಿವೆ ಮತ್ತು ಅವರ ಶರೀರ ಸ್ಥಿತಿಗೆ ಪ್ರತಿ ಸಮಯ ಅನ್ಯಜೀವಿಗಳಿಗೆ ಪ್ರಾಪ್ತವಾಗದಂತಹ ಅನಂತ ಪುದ್ಗಲ ಪರಮಾಣುಗಳು ಶರೀರವನ್ನು ಯಥಾಸ್ಥಿತಿಯಲ್ಲಿ ಇಡಲು ಬಂದು ಬಂಧನಕ್ಕೆ ಒಳಗಾಗ್ತಿರ್ತವೆ, ಹೋಗ್ತಾ ಇರ್ತವೆ. ಹಾಂ, ಅವು ಕಾರಣವಾಗ್ತವೆ. ಇದನ್ನು ನೋಕರ್ಮ ಆಹಾರ ಎನ್ನುತ್ತಾರೆ. ಅವರು ನಮ್ಮ ನಿಮ್ಮ ರೀತಿ ಕವಲ ಆಹಾರ ಸೇವನೆ ಮಾಡುವುದಿಲ್ಲ. ಇದು ಅವರ ಹದಿನಾಲ್ಕನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ತೊಂಬತ್ತು, ಉಪಸರ್ಗ ಅಭಾವ ಗುಣ ಅಂದರೆ ಏನು? ಉತ್ತರ, ರಾಗ ದ್ವೇಷ ಜಯಿಸಿದವನಿಗೆ ಯಾರು ತೊಂದರೆ ಕೊಡಲು ಸಾಧ್ಯ ಇದೆ ಹೇಳ್ರಿ? ದೇವತೆಗಳಿಂದ, ಮನುಷ್ಯರಿಂದ, ತಿರ್ಯಂಚಗಳಿಂದ, ಪ್ರಕೃತಿಯಿಂದ, ಈ ರೀತಿ ನಾಲ್ಕು ಪ್ರಕಾರದಿಂದ ಉಪಸರ್ಗ ಅಂದರೆ ತೊಂದರೆ, ಬಾಧೆ ಅವರಿಗೆ ಎಂದಿಗೂ ಆಗಲಾರದು. ಅವರಿಗೆ ಬಾಹ್ಯ ಶತ್ರು ಯಾರೂ ಇಲ್ಲ. ಶತ್ರು ಸ್ವಭಾವದವರು ಕೂಡ ಅವರ ಹತ್ತಿರ ಬಂದರೆ ಅವರ ಮಹಿಮೆಯಿಂದ ಅವರ ಭಕ್ತರಾಗಿ ಪರಿವರ್ತನೆಗೊಳ್ಳುತ್ತಾರೆ. ಇದು ಅವರ ಹದಿನೈದನೆಯ ಸಂಖ್ಯೆಯ ಅತಿಶಯ ಗುಣ ಆಯಿತು ಅಲ್ವಾ? ಈಗ ಹದಿನೈದು ಗುಣಗಳು ಅದು ಅಲ್ವಾ? ಹ್ಞೂ. ಪ್ರಶ್ನೆ ತೊಂಬತ್ತ ಒಂದು, ಚತುರ್ಮುಖತ್ವ ಗುಣ ಅಂದರೆ ಏನು? ಉತ್ತರ, ನಾಲ್ಕು ದಿಕ್ಕಿನಲ್ಲಿ ಯಾವುದೇ ದಿಕ್ಕಿನಲ್ಲಿ ಯಾರೇ ಪ್ರವೇಶಿಸಿದರೂ ಕೂಡ ತೀರ್ಥಂಕರರು ನಮ್ಮ ಮುಂದೆಯೇ ಮುಖ ಮಾಡಿ ವಿರಾಜಮಾನರಾಗಿದ್ದರೆಂದು ಕಾಣುತ್ತದೆ. ಇದು ಅವರ ಹದಿನಾರು ಅತಿಶಯ ಗುಣ ಆಯಿತು ಅವ್ರದ್ದು. ಹ್ಞೂ ಇನ್ನು ಮುಂದೆ ಪ್ರಶ್ನೆ ತೊಂಬತ್ತ ಎರಡು, ಸರ್ವ ವಿದ್ಯಾಧಿಪತಿತ್ವ ಗುಣ ಅಂದರೆ ಏನು? ಉತ್ತರ, ಸಂಪೂರ್ಣ ಲೋಕಾಲೋಕದ ಸಮಸ್ತ ದ್ರವ್ಯಗಳು ಮತ್ತು ಆ ದ್ರವ್ಯಗಳ ಸಂಪೂರ್ಣ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳಲ್ಲಿ ಆಗುವ ಒಂದೊಂದು ದ್ರವ್ಯದ ಅನಂತ ಅನಂತ ಪರ್ಯಾಯಗಳನ್ನು ಒಂದೇ ಸಮಯದಲ್ಲಿ ತಿಳಿಯುವ ಸಾಮರ್ಥ್ಯ ಇರುವ ಕೇವಲ ಜ್ಞಾನ ಸಂಪನ್ನ ತೀರ್ಥಂಕರರಿಗೆ ಯಾವ ವಿದ್ಯೆಯ ಅರಿವು ಇರುವುದಿಲ್ಲ ಹೇಳಿರಿ? ಅವರು ಸಮಸ್ತ ವಿದ್ಯೆಗಳನ್ನು ತಿಳಿದವರು ಇದ್ದಾರೆ. ಇದು ಅವರ ಹದಿನೇಳನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ತೊಂಬತ್ತ ಮೂರು, ಅಚ್ಛಾಯತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರ ಶರೀರವು ಪರಮ ಔದಾರಿಕ ಇದ್ದು ಅದು ಸ್ವಯಂ ಪ್ರಕಾಶಮಾನವಾಗಿ ಇರುತ್ತದೆ. ಆದ್ದರಿಂದ ಅವರ ಶರೀರದ ನೆರಳು ಕೆಳಗೆ ಬೀಳುವುದಿಲ್ಲ. ಇದು ಹದಿನೆಂಟನೆಯ ಅತಿಶಯ ಗುಣ ಆಯಿತು ಅವ್ರದ್ದು. ಪ್ರಶ್ನೆ ತೊಂಬತ್ತ ನಾಲ್ಕು, ಪಕ್ಷ್ಮಸ್ಪಂದರಹಿತತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರ ಕಣ್ಣಿನ ರೆಪ್ಪೆಗಳು ತೆರೆಯುವುದು ಮುಚ್ಚುವುದು ಮಾಡದೆಯೇ ಒಂದೇ ರೀತಿ ಸ್ಥಿರ ಇರುತ್ತವೆ ಮತ್ತು ಅರ್ಧ ತೆರೆದಿರುವಂತೆ ಕಾಣುತ್ತವೆ. ಅವರ ಮೂಗಿನ ತುದಿಯ ಮೇಲೆ ಅವರ ಕಣ್ಣಿನ ದೃಷ್ಟಿ ಸ್ಥಿರವಾಗಿ ನಿಂತಿರುತ್ತದೆ. ರಾಗದ್ವೇಷರಹಿತ ವೀತರಾಗ ಪರಮ ಅವ ಅವಸ್ಥೆ ಅದು ನಯನ ಮನೋಹರವಾಗಿ ಕಂಗೊಳಿಸುತ್ತದೆ. ಇದು ಅವರ ಅವರ ಹತ್ತೊಂಬತ್ತನೆಯ ಅತಿಶಯ ಗುಣ ಆಯಿತು. ಈಗ ಹತ್ತೊಂಬತ್ತು ಗುಣಗಳಾದವಲ್ಲ, ಹತ್ತೊಂಬತ್ತು ಗುಣ ಆಯ್ತಲ್ವ? ಈಗ ನೀವು ಲೆಕ್ಕ ಇಟ್ಟಿದ್ದೀರಿ? ಹಾಂ, ನಾನು ಹೇಳ್ತಾ ಹೋಗ್ತಾ ಇದ್ದೀನಿ, ನನಗೂ ನೆನಪಾಗ್ತಿಲ್ಲ. ನಾನೆಲ್ಲರೂ ಮತ್ತೇನಾರು ಗೊಂದಲ ಮಾಡಿಕೊಂಡು ಹಿಂದೆ ಮುಂದೆ ಮಾಡಿದ್ದೀರಿ, ನೀವು ಹೇಳಬೇಕು ಅದನ್ನು ಅಲ್ವಾ? ಹತ್ತೊಂಬತ್ತು ಆಯ್ತಲ್ವ ಈಗ? ಹಾಂ, ಹಾಗಾದರೆ ಇನ್ನು ನೋಡೋಣ ಮುಂದೆ. ಪ್ರಶ್ನೆ ತೊಂಬತ್ತ ಐದು, ಸಮಪ್ರಸಿದ್ಧ ನಖಕೇಶತ್ವ ಗುಣ ಅಂದರೆ ಏನು? ಉತ್ತರ, ತೀರ್ಥಂಕರರಿಗೆ ಕೇವಲ ಜ್ಞಾನವಾಗಿ ಎಷ್ಟೇ ವರ್ಷ ಮುಗಿದರೂ ಅವರ ಉಗುರು ಮತ್ತು ಕೂದಲುಗಳು ಬೆಳೆಯದೆ ಒಂದೇ ಸಮನೆ ಇರುತ್ತವೆ. ಇದು ಅವರ ಇಪ್ಪತ್ತನೆಯ ಸಂಖ್ಯೆಯ ಅತಿಶಯ ಗುಣ ಆಯಿತು ಅಲ್ವಾ? ಈಗ ಹಾಗಾದರೆ ಸೂಚನೆ, ಇಲ್ಲಿಯವರೆಗೆ ಜನ್ಮದ್ದು ಹತ್ತು ಅತಿಶಯ ನಿನ್ನೆಗೆ ಮುಗಿದಿತ್ತು, ನಿಮ್ಮ ನಿನ್ನೆ ಭಾಗದಲ್ಲಿ ಇದೆಯಲ್ಲ ಅದು ಹಿಂದಿನ ಭಾಗದಲ್ಲಿ ಅಲ್ವಾ? ಈಗ ಕೇವಲ ಜ್ಞಾನದ ಹತ್ತು ಅತಿಶಯ ಹೇಳಿದ್ದು ಆಯಿತು, ಅದರ ವರ್ಣನೆ ಮುಗೀತು ಅಲ್ವಾ? ವರ್ಣನೆಯಲ್ಲಿ ಮುಗೀತದೆ, ಅದು ಸಮುದ್ರ ಪ್ರಮಾಣ ವರ್ಣನೆ ಇದೆ, ಅದು ಬೇಡ ಈಗ, ಅಷ್ಟೆಲ್ಲ ವರ್ಣನೆ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಅಲ್ಪ ಜ್ಞಾನ ಮತ್ತು ಅಲ್ಪ ಸಮಯಕ್ಕೆ ತಕ್ಕಂತೆ ಸ್ವಲ್ಪ ಸಮಯದಲ್ಲಿ ಮಾಡಿ ಮುಗಿಸ್ಬೇಕಿದನ್ನು ಅಲ್ವಾ? ಹಾಂ ಹ್ಞೂ ಅದಕ್ಕೋಸ್ಕರ ಇದನ್ನು ಪುರಾಣ ಮಾಡಿ ಪುರಾಣ ಮಾಡಿದ ಹಾಗೆ ಮಾಡಲಿಕ್ಕೆ ಬರುವುದಿಲ್ಲ ಅಲ್ವಾ? ಹಾಗಾಗಿ ಅದಕ್ಕೆ ಭಾಳ ಸ್ವಲ್ಪ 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 ಹೇಳಿಕೊಂಡು ಹೋಗಿ ಹೋಗ್ತಾ ಇದ್ದೇನೆ ಮುಖ್ಯ ಮುಖ್ಯ ವಿಷಯಗಳನ್ನು ಅಲ್ವಾ? ಹಾಗೆ ನೀವು ಅರ್ಥ ಮಾಡ್ಕೊಂಡು ಬರಬೇಕು.
ಹಾಂ, ಇಲ್ಲಿವರೆಗೆ ಅಂದರೆ ಹಿಂದಿನ ಭಾಗದಲ್ಲಿ ಜನ್ಮದ್ದು ಹತ್ತು ಅತಿಶಯ ಹೇಳಿದ್ದಿತ್ತಲ್ವಾ? ಈಗ ಈ ಭಾಗದಲ್ಲಿ ಕೇವಲ ಜ್ಞಾನದ ಹತ್ತು ಅತಿಶಯ ಹೇಳಿ ಆಯ್ತಲ್ವಾ? ಅತಿಶಯ ಗುಣಗಳು ಆಯ್ತಲ್ವಾ? ಹಾಗಾದರೆ ಈಗ ಅವರದ್ದು ಹಾಗಾದರೆ ಈಗ ಅವರದ್ದು ಇಪ್ಪತ್ತು ಅತಿಶಯ ಗುಣಗಳು ಮುಗಿದು ಹೋದವು ಅಲ್ವಾ? ಇನ್ನು ದೇವತೆಗಳು ಮಾಡುವಂಥ ಹದಿನಾಲ್ಕು ಅತಿಶಯಗಳ ಬಗ್ಗೆ ಹೇಳಲಾಗುತ್ತದೆ. ಹಾಂ, ಪ್ರಶ್ನೆ ತೊಂಬತ್ತ ಆರು, ಅರ್ಧ ಮಾಗದಿ ಭಾಷಾ ಅತಿಶಯ ಗುಣ ಅಂದರೆ ಏನು? ಉತ್ತರ, ನಾಲ್ಕು ಪ್ರಕಾರದ ದೇವತೆಗಳು, ಮನುಷ್ಯರು, ತಿರ್ಯಂಚಗಳಿಗೆ ಮೃದು, ಮಧುರ, ಅತಿ ಆಹ್ಲಾದಕಾರಕ, ಸರಳ, ಸುಲಭವಾಗಿ ತಿಳಿಯುವ ಅರ್ಧಮಾಗದಿ ಭಾಷಾ ರೂಪ ದಿವ್ಯ ಧ್ವನಿಯ ಶಬ್ದಗಳು. ಇದು ಅವರ ಇಪ್ಪತ್ತ ಒಂದು ಸಂಖ್ಯೆಯ ಅತಿಶಯ ಆಯಿತು. ಅಂದರೆ ಆ ರೀತಿ ಸಂಖ್ಯೆ ಅದನ್ನು ನಿಖರವಾಗಿ ಅಂತಲ್ಲ, ನಿಮಗೆ ನೆನಪಿಟ್ಕೊಳ್ಳೋದಕ್ಕೋಸ್ಕರ ಆ ಥರ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಇವಾಗ ಎಷ್ಟಾಯ್ತು ಅವ್ರದ್ದು? ಇಪ್ಪತ್ತೊಂದು ಅತಿಶಯ ಗುಣ ಆಯಿತು ಅಲ್ವಾ? ಹ್ಞೂ. ಇನ್ನು ಮುಂದೆ ಪ್ರಶ್ನೆ ತೊಂಬತ್ತ ಏಳು, ಸರ್ವಜನ ಮೈತ್ರಿ ಗುಣ ಅತಿಶಯ ಅಂದರೆ ಏನು? ಉತ್ತರ, ತೀವ್ರ ಮೋಹ ಕಷಾಯದ ಉದಯಕ್ಕೆ ಪ್ರಾಪ್ತವಾದಂತಹ ಜನ್ಮಜಾತ ವೈರಿ ಜೀವಗಳಾದ ಹುಲಿ, ಹಸು, ಹಾವು, ಮುಂಗುಸಿ ಆದಿ ತಿರ್ಯಂಚುಗಳು, ಮನುಷ್ಯ ಮತ್ತು ದೇವ ಪರ್ಯಾಯದ ಜೀವಗಳು ಯಾರೇ ಇರಲಿ, ಅಂದರೆ ಯಾರೇ ಇರಲಿ, ದೇವಾದಿದೇವನ ಸನ್ನಿಧಿ ಪ್ರಾಪ್ತ ಆದಾಗ ಅವರ ದರ್ಶನದಿಂದ ಸಮಸ್ತ ವೈರತ್ವ, ಮಾತ್ಸರ್ಯ, ಅಹಂಕಾರ ಬಿಟ್ಟು ಪರಸ್ಪರ ಮಿತ್ರರಂತೆ ಒಬ್ಬರ ಪಕ್ಕದಲ್ಲೇ ಇನ್ನೊಬ್ಬರು ಕುಳಿತುಕೊಂಡು ಜಿನದೇವನ ಸರ್ವಾಂಗದಿಂದ ಹೊರಟ ಅಮೃತವಾಣಿಯನ್ನು ಆಲಿಸುತ್ತಾ ಆಲಿಸುತ್ತಾ ತತ್ವಚಿಂತನೆಯಲ್ಲಿ ಮುಳುಗುವರು. ಅಲ್ಲಿ ಯಾರಿಗೂ ಹಸಿವೆ, ನೀರಡಿಕೆ ಮತ್ತು ನಿದ್ರೆಯ ಬಾಧೆಯೂ ಮತ್ತು ಕಾಮಬಾಧೆಯೂ ಇರುವುದಿಲ್ಲ. ಇದು ಜಿನರ ಅಂದರೆ ಜಿನೇಂದ್ರ ಭಗವಾನರ ಇಪ್ಪತ್ತ ಎರಡನೆಯ ಅತಿಶಯ ಗುಣ ಆಯಿತು ಅಲ್ವಾ? ಇಪ್ಪತ್ತೆರಡು ಗುಣಗಳು ಅದುವಲ್ಲ ಇಲ್ಲಿಗೆ. ಹಾಂ, ಇನ್ನು ಮುಂದೆ ಕೇಳ್ರಿ. ಪ್ರಶ್ನೆ ತೊಂಬತ್ತ ಎಂಟು, ಸರ್ವ ಋತು ಫಲಶೋಭಿತ ವೃಕ್ಷ ಅತಿಶಯ ಗುಣ ಅಂದರೆ ಏನು? ಉತ್ತರ, ಬೇಸಿಗೆ, ಮಳೆಗಾಲ, ಚಳಿಗಾಲ ಈ ಮೂರು ಕಾಲಗಳಲ್ಲಿ ಎಲ್ಲ ಬೇರೆ ಬೇರೆ ಋತುಗಳಲ್ಲಿ ಪ್ರಾಪ್ತ ಆಗುವ ಹೂವು ಹಣ್ಣುಗಳು ಜಿನದೇವನ ಪುಣ್ಯದ ಮಹಿಮೆಯಿಂದ ಋತುಭೇದವಿಲ್ಲದೆಯೇ ಎಲ್ಲ ಸಮಯದಲ್ಲೂ ಅತಿ ಹೇರಳವಾಗಿ ಫಲಭರಿತವಾಗುವವು. ಒಣಗಿದ ಕೆರೆ, ಬಾವಿ, ಕೊಳಗಳು ತುಂಬಿಕೊಳ್ಳುವವು. ಮನುಷ್ಯ ಮತ್ತು ತಿರ್ಯಂಚರಿಗೆ ಅತಿ ಆನಂದ ಅನ್ನಿಸುವುದು. ಇದು ಜಿನೇಂದ್ರ ಭಗವಾನರ ಇಪ್ಪತ್ತ ಮೂರನೆಯ ಅತಿಶಯ ಗುಣ ಆಯಿತು ಅಲ್ವಾ? ಇಪ್ಪತ್ತ್ಮೂರು ಗುಣಗಳು ಅದು ಈಗ. ಹಾಂ, ಇನ್ನು ಮುಂದೆ ಕೇಳ್ತೀರ ಹಂಗಾರೆ? ಹಾಂ, ಪ್ರಶ್ನೆ ತೊಂಬತ್ತ ಒಂಬತ್ತು ಅಲ್ವಾ? ಪ್ರಶ್ನೆ ಎಷ್ಟಾದವಪ್ಪ ನೆನಪಿದೆಯಾ ಯಾರಿಗಾರ? ಹಾಂ, ಪ್ರಶ್ನೆ ತೊಂಬತ್ತ ಒಂಬತ್ತು, ದರ್ಪಣ ಸಮಾನ ನಿರ್ಮಲ ಭೂಮಿ ಅತಿಶಯ ಗುಣ ಅಂದರೆ ಏನು? ಉತ್ತರ, ಯೋಜನ ಪ್ರಮಾಣ ಉದ್ದ ಭೂಮಿಯ ಅಂದರೆ ಹಿಂಗೆ ಹಿಂಗೆ ಯೋಜನ ಪ್ರಮಾಣ ಮುಂದೆ ತನಕ ಯೋಜನ ಪ್ರಮಾಣ ಉದ್ದ ಭೂಮಿಯು ಕನ್ನಡಿಯಂತೆ ಸ್ವಚ್ಛ ಫಳ ಫಳ ಹೊಳೆಯುತ್ತಾ ಇರುತ್ತದೆ. ಇದು ಅವರ ಇಪ್ಪತ್ತ ನಾಲ್ಕನೆಯ ಅತಿಶಯ ಗುಣ ಆಯಿತು. ಹ್ಞೂ ಇಪ್ಪತ್ತ್ಮೂರು ಆದ ಇಪ್ಪತ್ನಾಲ್ಕು ಆದವಲ್ಲ, ನೆನ್ಪಿಟ್ಟಿದ್ದೀರೇನು? ನೆನ್ಪಿಟ್ಟಿದ್ದೀರಿ? ಹೌದಲ್ಲ? ಎಷ್ಟಾದವು? ಏನು ನಾನೇನು ಹಿಂದೆ ಮುಂದೆ ಹೇಳಿದೆ ಇಲ್ಲಲ್ಲ? ಹಾಂ, ಇಪ್ಪತ್ನಾಲ್ಕು ಆಯಿತು ನೋಡ್ರಿ, ಬೇಕಾದ್ರೆ ನೋಡ್ರಿ, ನೆನ್ಪಿಟ್ಕೊಳ್ರಿ ಅಲ್ಲಿ. ಇನ್ನು ಹಾಗಾದರೆ ಪ್ರಶ್ನೆ ಪ್ರಶ್ನೆ ನೂರು ಅಂದರೆ ಒಂದು ನೂರು. ಮಂದ ಸುಗಂಧ ವಾಯು ಸಂಚಾರ ಅತಿಶಯ ಗುಣ ಅಂದರೆ ಏನು? ಉತ್ತರ, ನಿಧಾನವಾಗಿ ಅತ್ಯಂತ ಸುಗಂಧಿತ ಗಾಳಿಯು ಯಾವಾಗಲೂ ಬೀಸುತ್ತಿರುವುದು. ಇದು ಅವರ ಇಪ್ಪತ್ತ ಐದನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ನೂರ ಒಂದು. ಸರ್ವ ಜೀವ ಆನಂದ ಉತ್ಪಾದಕ ಅತಿಶಯ ಗುಣ ಅಂದರೆ ಏನು? ಉತ್ತರ, ಸರ್ವಜ್ಞ ಭಗವಾನರ ಉಪದೇಶ ಅಮೃತ ಕುಡಿದ ಜೀವಗಳು ಹಿಂದೆಂದೂ ಕಾಣದ ಕೇಳದ ಆತ್ಮತತ್ವ ಅರಿತಾಗ ತಮ್ಮ ತಮ್ಮ ಆತ್ಮನಿಂದ ಹೊರಟ ಆನಂದದ ಅಲೆಗಳಲ್ಲಿ ತೇಲುತ್ತಾ ತೇಲುತ್ತಾ ಅತಿ ಆನಂದವನ್ನು ಅನುಭವಿಸುತ್ತವೆ. ಇದು ಅವರ ಇಪ್ಪತ್ತ ಆರನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ಒಂದು ನೂರ ಎರಡು. ನಿಷ್ಕಂಟಕ ಯೋಜನಾ ಭೂಭಾಗ ಅತಿಶಯ ಗುಣ ಅಂದರೆ ಏನು? ಉತ್ತರ, ನಾಲ್ಕು ದಿಕ್ಕುಗಳಲ್ಲಿ ಯೋಜನ ಯೋಜನ ಪ್ರಮಾಣ ಭೂಮಿ ಹೊಳೆಯುತ್ತಾ ಇದ್ದು ಸ್ವಚ್ಛವಾಗಿ ಕಲ್ಲು, ಧೂಳು, ಮುಳ್ಳು, ಹುಲ್ಲು ಕಡ್ಡಿಗಳು, ಕ್ರಿಮಿಕೀಟಗಳು ಈ ರೀತಿಯ ಬಾ ಈ ರೀತಿಯೆಲ್ಲ ಬಾಧೆ ನೀಡುವಂಥ ವಸ್ತುಗಳು ಯಾವುವೂ ಇರದೇ ಸ್ವಚ್ಛವಾಗಿ ಇರುವುದು. ಜಿನೇಂದ್ರರ ಪುಣ್ಯದಿಂದ ದೇವತೆಗಳು ಇದನ್ನು ಮಾಡುವರು. ಇದರಿಂದ ಜನರು ಮತ್ತು ತಿರಿಯಂಚುಗಳಿಗೆ ರೋಗ ರುಜಿನಗಳು ಬರುವುದಿಲ್ಲ. ಇದು ಅವರ ಎಷ್ಟನೇ ಎಷ್ಟು ಗುಣ ಆಯಿತು ಈಗ? ಇಪ್ಪತ್ತೇಳು ಅತಿಶಯ ಗುಣ ಆಯಿತು. ಪ್ರಶ್ನೆ ಒಂದು ನೂರ ಮೂರು. ಸುಗಂಧ ಜಲ ವೃಷ್ಟಿ ಅತಿಶಯ ಗುಣ ಅಂದರೆ ಏನು? ಉತ್ತರ, ಇಂದ್ರನ ಆಜ್ಞೆಯಿಂದ ಮೇಘಕುಮಾರ ದೇವತೆಗಳು ಅತಿ ಸುಗಂಧವುಳ್ಳ ನೀರಿನ ಸಣ್ಣ ಸಣ್ಣ ಹನಿಗಳನ್ನು ಮಳೆಯ ರೀತಿಯಲ್ಲಿ ಸುರಿಸುತ್ತಾ ಇರುತ್ತಾರೆ. ಇದು ಜಿನದೇವರ ಇಪ್ಪತ್ತ ಎಂಟನೆಯ ಅತಿಶಯ ಗುಣ ಆಯಿತು. ಪ್ರಶ್ನೆ ಒಂದು ನೂರ ನಾಲ್ಕು. ಪದತಲ ಕಮಲ ರಚನಾ ಅತಿಶಯ ಗುಣ ಅಂದರೆ ಏನು? ಉತ್ತರ, ಜಿನೇಂದ್ರ ದೇವರು ಆಕಾಶ ಮಾರ್ಗದಲ್ಲಿ ವಿಹರಿಸುವಾಗ ದೇವತೆಗಳು ಅತಿಯಾದ ಭಕ್ತಿಯಿಂದ ಬಹಳ ಸುಂದರ ಇರುವಂತಹ ಬಂಗಾರದ ಎಸಳುಗಳು ಇರುವ ಕಮಲಗಳನ್ನು ಅವರ ಚರಣಗಳ ಕೆಳಗಡೆ ರಚಿಸುತ್ತಾ ಇರುತ್ತಾರೆ. ಇದು ಅವರ ಇಪ್ಪತ್ತ ಒಂಬತ್ತನೆಯ ಅತಿಶಯ ಗುಣ ಆಯಿತು.
ಪ್ರಶ್ನೆ ಒಂದು ನೂರ ಐದು. ಫಲಭಾರ ನಮ್ರ ಸಮಸ್ತ ಧಾನ್ಯ ಅತಿಶಯ ಗುಣ ಅಂದರೆ ಏನು? ಉತ್ತರ: ಗಿಡ ಮರಗಳು ಫಲಗಳಿಂದ ತುಂಬಿ ಬಾಗಿರುವುದರಿಂದ ತಾವು ತಲೆ ಬಗ್ಗಿಸಿ ಜಿನೇಂದ್ರರನ್ನು ತಮ್ಮೆಡೆಗೆ ಕರೆಯುವಂತೆ ಕಾಣುತ್ತವೆ ಮತ್ತು ಭತ್ತ, ರಾಗಿ, ಜೋಳ, ಗೋಧಿ, ಕಡಲೆ, ಉದ್ದು, ಹೆಸರು, ತೊಗರಿ ಆದಿ ಸಮಸ್ತ ಬೇಳೆ ಕಾಳುಗಳು ಕಾಳುಗಳ ಧಾನ್ಯಗಳಿಂದ ಎಲ್ಲ ಭೂಮಿ ತುಂಬಿಕೊಂಡಿರುವಂತೆ ಕಾಣ್ತದೆ. ಹೊಲ, ಗದ್ದೆ, ತೋಟಗಳಲ್ಲಿ ಹೇರಳವಾದ ಉತ್ಪನ್ನ ಬರ್ತದೆ. ಇದು ಅವರ ಮೂವತ್ತನೆಯ ಅತಿಶಯ ಗುಣ ಆಯಿತು ಅಲ್ವಾ? ಹ್ಮ್. ಇನ್ನು ಪ್ರಶ್ನೆ ನೂರ ಆರು. ನಿರ್ಮಲ ಆಕಾಶ ಅತಿಶಯ ಗುಣ ಅಂದರೆ ಏನು? ಉತ್ತರ: ಜಿನೇಂದ್ರರು ವಿರಾಜಮಾನರಾದ ಆಕಾಶದ ಅಕ್ಕಪಕ್ಕದಲ್ಲಿ, ಅಂದರೆ ಆಕ ಆ ಅಕ್ಕಪಕ್ಕದ ಪ್ರದೇಶ ಮೋಡಗಳು ಇಲ್ಲದೆ ಸ್ವಚ್ಛ ಶುಭ್ರವಾಗಿ ನಯನಾನಂದವಾಗಿ ಕಂಗೊಳಿಸುತ್ತವೆ. ಶರದೃತು ಬಂದಾಗ ಸರೋವರದ ನೀರು ಮೇಲೆ ಯಾವ ರೀತಿ ನಿರ್ಮಲವಾಗಿ ಅಂದರೆ ಸ್ವಚ್ಛವಾಗಿ ಕಾಣುತ್ತದೆ, ಅದೇ ರೀತಿ ಜಿನೇಂದ್ರರ ಆಗಮನದಿಂದ ಆಕಾಶ ಪ್ರದೇಶದ ಆಕಾಶ ಪ್ರದೇಶವು ನಿರ್ಮಲವಾಗಿ ಇರುತ್ತದೆ, ಮೋಡಗಳಿಲ್ಲದೆ. ಇದು ಅವರ ಮೂವತ್ತ ಒಂದನೇ ಅತಿಶಯ ಆಯಿತು. ಪ್ರಶ್ನೆ ನೂರ ಏಳು. ದೇವ ಆಗಮನ ಅತಿಶಯ ಗುಣ ಅಂದರೆ ಏನು? ಉತ್ತರ: ಮಹಾಮುನೀಂದ್ರರು ಘೋರ ತಪದಿಂದ ಘಾತ್ಯ ಕರ್ಮ ನಾಶ ಮಾಡಿ ತೀರ್ಥಂಕರ ಪದವಿಯನ್ನು ಪಡೆದಾಗ ಕಲ್ಪವಾಸಿ ಸ್ವರ್ಗದ ಇಂದ್ರರು ಸಮವಶರಣ ರಚಿಸುವಂತೆ ಕುಬೇರನಿಗೆ ಆದೇಶ ಮಾಡುತ್ತಾರೆ. ಅಂದರೆ ಸೌಧರ್ಮೇಂದ್ರ ಇವರೆಲ್ಲ. ಆಗ ಭುವನವಾಸಿ, ವೆಂತರವಾಸಿ, ಜ್ಯೋತಿಷ್ಕ, ವೈಮಾನಿಕ ಈ ನಾಲ್ಕು ಪ್ರಕಾರದ ದೇವತೆಗಳು ಅಸಂಖ್ಯಾತ ಪ್ರಮಾಣದಲ್ಲಿ ಜಿನೇಂದ್ರರ ದರ್ಶನ, ಸ್ತುತಿ ಮತ್ತು ದಿವ್ಯಧ್ವನಿ ಆಲಿಸಲು ಭಕ್ತಿಯಿಂದ ಆಗಮಿಸುತ್ತಾರೆ. ಆಗ ಅದು ಇಲ್ಲೆಲ್ಲ ಈ ಭೂಮಿಯು ಕೂಡ ದೇವಲೋಕದಂತೆಯೇ ಕಂಗೊಳಿಸುತ್ತದೆ. ಇದು ಅವರ ಮೂವತ್ತ ಎರಡನೆಯ ಅತಿಶಯ ಗುಣ ಆಯಿತು. ಈಗ ಮೂವತ್ತೆರಡು ಅತಿಶಯ ಗುಣಗಳು ಆದವು ಅಲ್ವಾ? ಹ್ಞೂ. ಇನ್ನು ಮುಂದೆ ನೋಡೋಣ ಹಂಗಾರೆ. ಹ್ಞೂ. ಪ್ರಶ್ನೆ ಒಂದು ನೂರ ಎಂಟು. ಸುರಕೃತ ಧರ್ಮಚಕ್ರ ಅತಿಶಯ ಗುಣ ಅಂದರೆ ಏನು? ಉತ್ತರ: ಸಾವಿರ ಅರೆಯ ಧರ್ಮಚಕ್ರ ಸರ್ವಾಣ್ ಯಕ್ಷ ಅಥವಾ ಸನತ್ಕುಮಾರ ಯಕ್ಷರ ತಲೆಯ ಮೇಲೆ ಶೋಭಿಸುತ್ತದೆ. ಆ ಧರ್ಮಚಕ್ರವು ವಿಶ್ವಶಾಂತಿಯ ಸೂಚಕ ದಯಾಧರ್ಮವೇ ಸರ್ವಧರ್ಮಗಳಲ್ಲಿ ಶ್ರೇಷ್ಠ ಎಂಬ ತತ್ವವನ್ನು ಸಾರುತ್ತಾ ಇರುತ್ತದೆ. ಇದು ಅವರ ಮೂವತ್ತ ಮೂರನೆಯ ಅತಿಶಯ ಗುಣ ಆಯಿತು.
ಪ್ರಶ್ನೆ ನೂರ ಒಂಬತ್ತು, ಅಷ್ಟಮಂಗಲ ದ್ರವ್ಯ ಅತಿಶಯ ಗುಣ ಅಂದರೆ ಏನು? ಉತ್ತರ: ಒಂದು ಭೃಂಗಾರ, ಎರಡು ಜಾರಿ, ಮೂರು ಕಳಶ, ನಾಲ್ಕು ಕೇತು, ಐದು ಸ್ವಸ್ತಿಕ ಅಂದರೆ ಸುಪ್ರತಿಷ್ಠ, ಆರು ಬಿಳಿ ಛತ್ರ, ಏಳು ದರ್ಪಣ ಅಂದರೆ ಕನ್ನಡಿ, ಎಂಟು ಚಾಮರ. ಇವುಗಳನ್ನು ದೇವತೆಗಳು ಅತಿ ಶ್ರದ್ಧೆಯಿಂದ ತಂದಿಟ್ಟು ಪರಮಭಕ್ತಿಯಿಂದ ಪೂಜೆ ಮಾಡುತ್ತಾರೆ. ಸೂಚನೆ ಕೇಳ್ರಿ, ಇಲ್ಲಿ ಕೆಲವೊಂದು ಶಾ ಮಹಾಶಾಸ್ತ್ರಗಳಲ್ಲಿ ಅಷ್ಟಮಂಗಲ ದ್ರವ್ಯಗಳ ಹೆಸರು ಬೇರೆ ರೀತಿಯೂ ಕೂಡ ಬಂದರೂ ಅದನ್ನು ತಾವು ಸ್ವೀಕರಿಸಬೇಕು. ಸ್ವಲ್ಪ ಬರ್ಕೊಟ್ರಿ ಅದನ್ನ ವೇಗವಾಗಿ. ಹ್ಞೂ ಅವು ಹೀಗೆ ಇವೆ: ಒಂದು ಛತ್ರ, ಎರಡು ಚಾಮರ, ಮೂರು ಗಂಟೆ, ನಾಲ್ಕು ಧ್ವಜ, ಐದು ಜಾರಿ, ಆರು ಬಿಸಣಿಗೆ, ಏಳು ಸ್ವಸ್ತಿಕ, ಎಂಟು ದರ್ಪಣ ಅಂದರೆ ಕನ್ನಡಿ. ಇವು ಎಂಟು ಮಂಗಲ ದ್ರವ್ಯಗಳು. ಇದು ಅವ್ರದ್ದು ಎಷ್ಟು ಮೂವತ್ತ ನಾಲ್ಕನೆಯ ಅತಿಶಯ ಆಯಿತು. ಈಗ ಸಮಯ ಆಗ್ತದೆ ಅಂತ ಕಾಣ್ತದೆ. ಈಗ ಒಂದು ಕೆಲಸ ಮಾಡಿರಿ, ನೀವು ನಾಳೆ ಬರ್ತೀರಿ ಹಾಗಾದ್ರೆ? ಈಗ ಹೋಗ್ತೀರಿ? ಹಾಂ.